ನಮಸ್ತೆ ಎಲ್ರಿಗೂ, HomeHub ಚಾನಲ್ಗೆ ಸ್ವಾಗತ. ತುಂಬ ದಿನದಿಂದ ನಾನು ಲಾಂಗ್ ವಿಡಿಯೋಸ್ ಮಾಡಲಿಲ್ಲ, ಖಾಲಿ ಶಾರ್ಟ್ ವೀಡಿಯೋಸ್ ಮಾತ್ರ ಮಾಡ್ತಾಯಿದ್ದೆ. ಯಾಕಂದರೆ ಯಾವ ಟಾಪಿಕ್ ಬಗ್ಗೆ ಮಾತಾಡಲಿ, ಯಾವುದ್ರ ಬಗ್ಗೆ ವೀಡಿಯೋ ಮಾಡಲಿ, ಅದರಿಂದ ಜನರಿಗೆ ಏನು ಹೆಲ್ಪ್ ಆಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ನಾನು ನಿನ್ನೆ ಶಾರ್ಟ್ಸಲ್ಲಿ ಇದ್ರ ಬಗ್ಗೆ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೆ. ಆಗ ಯೋಚನೆ ಬಂತು, ಯಾರು ನನ್ನ ಸಬ್ಸ್ಕ್ರೈಬರಿಗೆ ಇದು ಇಷ್ಟ ಆಗಿದ್ದರೆ ಅಥವಾ ವೀಡಿಯೋ ನೋಡ್ತಾ ಇರೋರಿಗೆ ಯಾರಿಗಾರು ಇದು ಇಷ್ಟ ಆಗಿದ್ದರೆ ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ಬೇಕಂದ್ರೆ ಅವ್ರ ಹತ್ರ ಇನ್ಫಾರ್ಮೇಷನ್ ಇರಲ್ಲ ಅಲ್ವಾ, ಅದಕ್ಕೆ ಈ ಲಾಂಗ್ ವೀಡಿಯೋ ಮಾಡಿ ಹಾಕುವ ಅಂತ ಇವತ್ತು ಲಾಂಗ್ ವೀಡಿಯೋ ಮಾಡ್ತಾಯಿದ್ದೆ. ಇದು ಬಾಕ್ಸ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬೋದು ಇದು ಜ್ಯುವೆಲ್ಲರಿ ಟಾಪಿಕ್ ಬಗ್ಗೆ ಅಂತ. ಹೌದು, ಇದು ನಾನು ಫಿಂಗರ್ ರಿಂಗ್ ಬಗ್ಗೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಪರ್ಸ್ನಲಿ ಜ್ಯುವೆಲರೀಸ್ ತುಂಬ ಇಷ್ಟ. ಅದರಲ್ಲೂ ಡೈಮಂಡ್ ಜ್ಯುವೆಲರೀಸ್ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಡೈಮಂಡ್ ಜ್ಯುವೆಲರೀಸ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನಾವು ಒಂದು ಗೋಲ್ಡ್ ಶಾಪಿಗೆ ಏನೇ ಪರ್ಚೇಸ್ ಮಾಡೋಕಂತ ಹೋದರೂ ನಾವು ಫಸ್ಟ್ ಅಟ್ರ್ಯಾಕ್ಟ್ ಆಗೋದು ಡೈಮಂಡ್ ಕಲೆಕ್ಷನ್ಸ್ ಹತ್ರ. ಡೈಮಂಡ್ ಕಲೆಕ್ಷನ್ಸ್ ಅಂದರೆ ಅಷ್ಟು ಚೆನ್ನಾಗಿರ್ತದೆ, ಮತ್ತು ಜನರನ್ನು ಪಟ್ಟಂತ ಅಟ್ರ್ಯಾಕ್ಟ್ ಮಾಡ್ತದೆ ಡೈಮಂಡ್ ಸೆಕ್ಷನ್ಸ್. ಹಾಗಾಗಿ ನನ್ನ ಹತ್ರ ಇರುವ ಡೈಮಂಡ್ ಕಲೆಕ್ಷನ್ಸ್ನ ನಿಮಗೆ ತೋರಿಸೋಣ ಅಂತ. ನಾರ್ಮಲಾಗಿ ನಾವು ಮನೇಲಿ ಈ ಜ್ಯುವೆಲರೀಸು ಎಲ್ಲರಿಗೂ ಇಷ್ಟ ಆಗ್ತದೆ. ಜೆಂಟ್ಸಿಗಾಗಿರ್ಬೋದು, ಲೇಡೀಸಿಗಾಗಿರ್ಬೋದು, ಈಗ ಚಿಲ್ಡ್ರನ್ಸಿಗೆ ಕೂಡ ಜ್ಯುವೆಲರೀಸ್ ಇಷ್ಟ ಆಗ್ತದೆ. ಜಾಸ್ತಿ ನಾನೇನು ಮಾತಾಡೋಕೆ ಹೋಗಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನೋಡಿ, ಇದು ನಾನು ಆಭರಣದಲ್ಲಿ ಪರ್ಚೇಸ್ ಮಾಡಿದ್ದು. ಡೈಮಂಡು ಒಂದಂದರೆ ಇದರದ್ದು ಪ್ರೈಸ್ ಸ್ವಲ್ಪ ಹೈ ಆಗಿರುತ್ತೆ. ಹಾಗಾಗಿ ಅಂದರೆ ಇಷ್ಟ ಆಗಿದ್ದೆಲ್ಲ ಪರ್ಚೇಸ್ ಮಾಡೋಕ್ಕೆ ಕಷ್ಟ ಆಗ್ತದೆ ನೋಡಿ. ಹಾಗೆ ಡೈಮಂಡ್ ಬಗ್ಗೆ ಇನ್ನೊಂದು ತಪ್ಪು ಕಲ್ಪನೆ ಇದೆ, ಡೈಮಂಡಿಗೆ ರೀಸೇಲ್ ವ್ಯಾಲ್ಯೂ ಇಲ್ಲ, ಒಂದು ಸಲ ತೊಗೊಂಡ್ರೆ ವೇಸ್ಟ್ ಅದು, ಮತ್ತು ಅದನ್ನು ಅಂದರೆ ನಮಗೆ ಏನಾದರೂ ಎಮರ್ಜೆನ್ಸಿಗಾದರೂ ಯೂಸ್ ಆಗಲ್ಲ ಅಂತ. ನಾರ್ಮಲಾಗಿ ಎಲ್ಲ ಥರದ ಜನರು ಜ್ಯುವೆಲರೀಸನ್ನು ಜಾಸ್ತಿ ತಗೊಳ್ಳೋದು ಒಂದು ಯೂಸಿಗೆ ಇಷ್ಟ ಆಗ್ತದೆ ಅಂತ, ಇನ್ನೊಂದು ಸೇಫ್ಟಿಗೆ ಅಂತ. ಅಂದರೆ ನಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಜ್ಯುವೆಲರೀಸ್ನ ಇಟ್ಟು ಹಣ ಪಡಿಬೋದು, ಆ ಥರ ಯೋಚನೆಯಲ್ಲಿರ್ತೀವಿ. ಆದರೆ ಡೈಮಂಡ್ಸಿಗೆ ಆ ಥರದ್ದು ಏನೂ ಇರಲ್ಲ. ಯಾವುದೇ ಬ್ಯಾಂಕಲ್ಲಾಗಲಿ ಎಲ್ಲೂ ಕೂಡ ಡೈಮಂಡ್ಸ್ನ ತಗೊಳ್ಳಲ್ಲ. ಈವನ್ ನೀವು ಡೈಮಂಡನ್ನ ರೀಸೇಲ್ ಮಾಡ್ತೀನಿ ಅಂದರೂ ಕೂಡ ನೀವು ಯಾವ ಶಾಪಲ್ಲಿ ಪರ್ಚೇಸ್ ಮಾಡಿದ್ದೀರಾ ಅದೇ ಶಾಪಲ್ಲಿ ರೀಸೇಲ್ ಮಾಡಬೇಕು. ಬೇರೆ ಶಾಪ್ನವರು ನೀವು ನೋಡಿ, ಈಗ ನೀವು ಆಭರಣದಲ್ಲಿ ಡೈಮಂಡ್ ಜ್ಯುವೆಲರೀಸ್ನ ಪರ್ಚೇಸ್ ಮಾಡಿದ್ರೆ ಅದನ್ನು ನೀವು ಮಲ್ಬಾರಲ್ಲಿ ಕೊಡೋಕ್ಕಾಗಲ್ಲ, ಅಥವಾ ಜಾಯ್ ಆಲುಕ್ಕಾಸ್ ಆಗಲಿ ಎಲ್ಲೂ ಕೂಡ ಅದನ್ನು ತಗೊಳ್ಳಲ್ಲ. ನೀವು ಒಂದು ಸಲ ಆಭರಣದಲ್ಲಿ ಪರ್ಚೇಸ್ ಮಾಡಿದರೆ ಅದನ್ನು ಆಭರಣದಲ್ಲೇ ರೀಸೇಲ್ ಮಾಡಬೇಕು, ಬೇರೆ ಎಲ್ಲೂ ತಗೊಳ್ಳಲ್ಲ. ಅದು ಅವ್ರದ್ದೇನೋ ರೂಲ್ಸ್ ಇದೆ. ಇಲ್ಲಿ ನೋಡಿ, ಈ ಥರ ಇದೆ, ಇದು ಫ್ಲವರ್ ಶೇಪಲ್ಸ್ ಇದೆ.
ಕಾಣಿಸ್ತಾ ಇದೆಯಾ? ನಾನು ಇದನ್ನು ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈಗ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಇದೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮತ್ತು ಗ್ರ್ಯಾಂಡ್ ಲುಕ್ ಕೊಡ್ತದೆ. ಇದು ನೋಡಿದ ತಕ್ಷಣ ಓ ತುಂಬ ಕಾಸ್ಟ್ಲಿ ಇರ್ಬೋದು ಅನ್ಸುತ್ತೆ. ಸ್ವಲ್ಪ ಕಾಸ್ಟ್ಲಿ, ಆದರೆ ತುಂಬ ಕಾಸ್ಟ್ಲಿ ಏನೋ ಇದೆ ಅಂತ ಅನಿಸ್ಬೋದು. ನೋಡಿ, ರೋಸ್ ಗೋಲ್ಡಲ್ಲಿ ಬಂದಿದೆ. ಡೈಮಂಡ್ಸ್ ಕಲೆಕ್ಷನ್ ಜಾಸ್ತಿ ರೋಸ್ ಗೋಲ್ಡಲ್ಲೇ ಬರೋದು. ಈಗ ಕಾಣಿಸ್ತದೆ. ಮಿಡಲಲ್ಲಿ ಈ ಸ್ವಲ್ಪ ಚಿಕ್ಕ ಚಿಕ್ಕ ಸ್ಟೋನ್ನ ಕೂರಿಸಿ ಅದ್ರ ಸುತ್ತ ಒಂದು ರಿಂಗ್ ಥರ ಮಾಡಿದ್ದಾರೆ. ಆಮೇಲೆ ಅದ್ರ ಸೈಡಿಗೆಲ್ಲ ಫ್ಲವರ್ಸ್ ಪೆಟಲ್ಸ್ ಥರ ಇಟ್ಟಿದ್ದಾರೆ. ಈ ಥರ ಇದೆ. ಇದು ನಿಮ್ಮ ಡೇ ಆ್ಯಂಡ್ ನೈಟ್ ಎಲ್ಲ ಫಂಕ್ಷನಿಗೂ ಚೆನ್ನಾಗಿ ಕಾಣಿಸ್ತದೆ. ಅದರಲ್ಲೂ ನೈಟ್ ಪಾರ್ಟೀಸಿಗೆ, ಫಂಕ್ಷನಿಗೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಶೈನಿಂಗ್ ಕೂಡ ಇದೆ. ಮತ್ತು ಕ್ಲೀನಿಗೂ ಕೂಡ ತುಂಬ ಈಸಿ. ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡಿದರೆ ಫುಲ್ ಕ್ಲೀನಾಗಿ ಹೋಗ್ತದೆ ಡೈಮಂಡು. ಅದು ನಿಮಗೆ ಶೈನಿಂಗ್ ಕೂಡ ಏನೂ ಹೋಗಲ್ಲ ಬಿಸಿನೀರಲ್ಲಿ ವಾಶ್ ಮಾಡಿದರೆ. ಇದು ಶಾಪ್ನವರೇ ಕೂಡ ಹೇಳಿದ್ದು. ಇಲ್ಲ ನಿಮಗೆ ಬೇಡ, ಮನೇಲಿ ಬೇಡ ಅಂದರೆ ನೀವು ಶಾಪಲ್ಲಿ ತಗೊಯ್ ಕೊಟ್ಟರು ಅವರು ಕೂಡ ಕ್ಲೀನ್ ಮಾಡಿ ಕೊಡ್ತಾರೆ ನಿಮಗೆ. ಕಾಣಿಸ್ತಾ ಇದೆ ಅಲ್ಲ? ಇದು ರಿಂಗ್ ಕೂಡ ತುಂಬಾ ದಪ್ಪ ಇದೆ. ವೇರ್ ಮಾಡಿದಾಗ ಬೆಂಡ್ ಗಿಂಡ್ ಏನೂ ಆಗಲ್ಲ. ಸರಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದಕ್ಕೆ ಈ ಥರ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಇದೇ ಡಿಸೈನ್ ಇದೆ ಈ ಕಾರ್ಡಲ್ಲಿ. ಇದರಲ್ಲಿ ಡೈಮಂಡ್ ಬಗ್ಗೆ ಎಲ್ಲ ಡೀಟೇಲ್ಸಾಗಿ ಕೊಟ್ಟಿರ್ತಾರೆ. ಇರ್ಗಣಿ ಕ್ಲಾರಿಟಿ VVS clarity ಇದೆ. Colour EF, cut very good to good ಇದೆ. Shape round brilliant naturals diamond ಅಂತ ಹಾಕಿದ್ದಾರೆ. ಇದು 0.46 ಕ್ಯಾರೆಟಲ್ಲಿದೆ ಅಪ್ರಾಕ್ಸ್ ಅಂತ ಕೊಟ್ಟಿದ್ದಾರೆ. ನೀವು ಒಂದು ವೇಳೆ ಈ ಡಿಸೈನ್ ಹಾಕಿ ಹಾಕಿ ಬೋರ್ ಆಯಿತು, ಬೇರೆ ತೊಗೊಳ್ಳೋಣ, ಎಕ್ಸ್ಚೇಂಜ್ ಮಾಡೋಣ ಅಂದರೆ ಈ ಕಾರ್ಡನ್ನು ತೊಗೊಂಡು ಹೋಗಬೇಕಾಗುತ್ತದೆ. ಅದಕ್ಕೆ ಅವರು ಪರ್ಚೇಸ್ ಮಾಡುವಾಗಲೇ ಹೇಳಿರ್ತಾರೆ, ಕಾರ್ಡೊಂದು ಜಾಗ್ರತೆಯಲ್ಲಿ ಇಟ್ಕೊಂಡಿರಿ ಅಂತ. ಜ್ಯುವೆಲರೀಸ್ ತೊಗೊಳ್ಳುವಾಗ ಒಂದು ವಿಷಯದಲ್ಲಿ ಬೇಜಾರಾಗೋದು ಅಂದರೆ ಮೇಕಿಂಗ್ ಚಾರ್ಜಸ್. ಮೇಕಿಂಗ್ ಚಾರ್ಜಸ್ ತುಂಬ ಹೈ ಆಗಿರ್ತದೆ. ಒಂದೊಂದು ಚಿಕ್ಕ ಚಿಕ್ಕ ರಿಂಗಿಗೂ ಕೂಡ 20-25% ಆ ಥರ ಎಲ್ಲ ಮೇಕಿಂಗ್ ಚಾರ್ಜ್ ಹಾಕಿರ್ತಾರೆ. ಇಲ್ಲಿ ನೋಡಿ, ಇದನ್ನ ನಾನು ತೊಗೊಂಡಿದ್ದು ಮಲಬಾರ್ ಗೋಲ್ಡಲ್ಲಿ. ಇಲ್ಲಿ ನೋಡಿ, ಇದು ಈ ಥರ ಇದೆ, ಕಾಣಿಸ್ತಾ ಇದೆಯಲ್ಲ? ಬೇಜಾರು ಮಾಡ್ಕೊಳ್ಬೇಡಿ, ಸ್ವಲ್ಪ ಲೈಟ್ ಪ್ರಾಬ್ಲಮ್ಸ್ ಇದೆ, ಮಳೆ ಅಲ್ವಾ.
ನೋಡಿ, ಇದು ಕೆಲವು ಕಡೆ ವಡ್ಡುಂಗುರ ಅಂತಾರೆ, ಕೆಲವರು ವಂಕಿ ಉಂಗುರ ಅಂತಾರೆ. ನಾರ್ಮಲಾಗಿ ಮದುವೆ ಆಗಿರೋ ಎಲ್ಲ ಶೆಟ್ಟೀಸು ಇದನ್ನು ವೇರ್ ಮಾಡ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಅದಿದೆ ನೋಡಿ. ಇದರಲ್ಲಿ ತುಂಬ ವೆರೈಟಿ ಟೈಪ್ ಬರ್ತದೆ, ಆದರೆ ನನಗೆ ಇದು ಇಷ್ಟ ಆಗಿದ್ದು. ಇದು 3 ಲೇಯರ್ಸಲ್ಲಿದೆ, ಮಿಡಲ್ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇದೆ ನೋಡಿ. ಕೈ ಫುಲ್ ಕವರ್ ಆಗ್ತದೆ. ಇದು ಕೂಡ ರೋಸ್ ಗೋಲ್ಡಲ್ಲಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕಾಣಿಸ್ತಾ ಇದೆ. ಶೈನಿಂಗ್ಸ್ ಕೂಡ ಇದೆ ಇದರೆಲ್ಲ ಫುಲ್ಲಿ. ಇದಕ್ಕೂ ಕೂಡ ಕಾರ್ಡ್ ಇದೆ ಇಲ್ಲಿ ನೋಡಿ. ಇದು ಕೂಡ VVS clarity. ಇದು ಕ್ಲಾರಿಟಿಯಲ್ಲಿ ತುಂಬ ಇದೆ. ಅದು ಇದು ಹೈ ಕ್ವಾಲಿಟಿದು ಫಿನಿಶಿಂಗ್ ಕೂಡ. ಕ್ಯಾರೆಟಿಗೂ ಕೂಡ ತುಂಬ ಕಡೆ ಡಿಫ್ರೆನ್ಸ್ ಇರುತ್ತೆ. ಆಭರಣದಲ್ಲಿ ಒಂದು ಡೈಮಂಡ್ ಕ್ಯಾರೆಟಿಗೆ ಒಂದು ಪ್ರೈಸ್ ಇದ್ದರೆ ಮಲ್ಬಾರಲ್ಲಿ ಇನ್ನೊಂದು, ತನಿಷ್ಕಲ್ಲಿ ಬೇರೆಯೇ ಪ್ರೈಸ್ ಇರುತ್ತದೆ. ತನಿಷ್ಕಲ್ಲಿ ನಾರ್ಮಲಾಗಿ ಹೈ ಪ್ರೈಸ್ ಇರುತ್ತದೆ, ಯಾಕಂತ ನನಗೂ ಕೂಡ ಗೊತ್ತಿಲ್ಲ. ಇದು 0.25 ಕ್ಯಾರೆಟ್ ಇದೆ. ಇದು ನೀವು ರೀಸೇಲ್ ಮಾಡುವಾಗ ಕೂಡ ಅವತ್ತಿಂದ ಯಾವ ರೇಟ್ ಇದೆಯೋ ಡೈಮಂಡಿಗೆ ಅದೇ ರೇಟಿಗೆ ಪರ್ಚೇಸ್ ಮಾಡ್ತಾರೆ. ಕಾಣಿಸ್ತಾ ಇದೆ ಅಲ್ಲ, ಎರಡನ್ನೂ ಹಾಕಿ ತೋರಿಸ್ದೆ ನೋಡಿ, ಹೀಗೆ ಕಾಣಿಸ್ತದೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತದೆ. ಇದು ನಿಮಗೆ ಎಲ್ಲ ಥರದ ಡ್ರೆಸ್ಸಿಗೂ ಮ್ಯಾಚ್ ಆಗ್ತದೆ, ಸ್ಯಾರೀಸಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗ್ತದೆ. ನಿಮಗೂ ಯಾರಿಗಾದರೂ ತಗೊಳ್ಬೇಕು ಅಂತ ಇದ್ದರೆ, ನಿಮ್ಗೆ ಯಾರಿಗಾದ್ರು ಈ ಡಿಸೈನ್ಸ್ ಇಷ್ಟ ಆಗಿದ್ದರೆ ನೋಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲಿಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.